ದಾಂಡೇಲಿಯ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಉಚಿತ ಕ್ಯಾನ್ಸರ್ ತಪಾಸಣಾ ಶಿಬಿರ. ಆರೋಗ್ಯ ರಕ್ಷಣೆಗೆ ಮೊದಲ ಆದ್ಯತೆ ನೀಡಿ, ಡಾ.ಮೋಹನ್ ಪಾಟೀಲ್ ಕರೆ. ಇಂದು ಒತ್ತಡದ ಬದುಕಿನಲ್ಲಿ ಆರೋಗ್ಯದ ರಕ್ಷಣೆಗೆ ಹೆಚ್ಚಿನ ಕಾಳಜಿಯನ್ನು ವಹಿಸುತ್ತಿಲ್ಲ. ಹಾಗಾಗಿ ಆರೋಗ್ಯ ಹದಗೆಡುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ನಾವೆಲ್ಲರೂ ಆರೋಗ್ಯ ರಕ್ಷಣೆಗೆ ಮೊದಲ ಆದ್ಯತೆಯನ್ನು ನೀಡಬೇಕೆಂದು ದಾಂಡೇಲಿಯ ಹಿರಿಯ ವೈದ್ಯರಾದ ಡಾಕ್ಟರ್ ಮೋಹನ್ ಪಾಟೀಲ್ ಅವರು ಹೇಳಿದರು. ಅವರು ನಗರದ rotary club, ಸಾರ್ವಜನಿಕ ಆಸ್ಪತ್ರೆ ಮತ್ತು ಹುಬ್ಬಳ್ಳಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಇವರ ಸಂಯುಕ್ತ ಆಶ್ರಯದಡಿ ಇಂದು ಶುಕ್ರವಾರ ನಗರದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಹಮ್ಮಿಕೊಳ್ಳಲಾದ ಉಚಿತ ಕ್ಯಾನ್ಸರ್ ತಪಾಸಣಾ ಶಿಬಿರದ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡುತ್ತಿದ್ದರು. ಕ್ಯಾನ್ಸರ್ನ ರೋಗ ಲಕ್ಷಣಗಳು ಕಂಡುಬಂದಲ್ಲಿ ಆತಂಕ ಪಡುವ ಅವಶ್ಯಕತೆಯಿಲ್ಲ. ಸ್ಥಳೀಯ ವೈದ್ಯರ ಸಲಹೆಯನ್ನು ಪಡೆದುಕೊಳ್ಳಬೇಕು. ಬಿಪಿಎಲ್, ಅಂತ್ಯೋದಯ ಹಾಗೂ ಇನ್ನಿತರ ಯೋಜನೆಗಳ ಅಡಿಯಲ್ಲಿ ಅರ್ಹ ಫಲಾನುಭವಿಗಳಿಗೆ ಖಾಸಗಿ ಆಸ್ಪತ್ರೆಗಳಲ್ಲಿಯೂ ಕೂಡ ಉಚಿತ ಇಲ್ಲವೇ ರಿಯಾಯಿತಿ ದರದಲ್ಲಿ ಚಿಕಿತ್ಸಾ ಸೌಲಭ್ಯಗಳಿವೆ. ಕ್ಯಾನ್ಸರ್ ಆರಂಭದ ಹಂತದಲ್ಲೇ ಚಿಕಿತ್ಸೆ ಪಡೆದುಕೊಂಡಲ್ಲಿ ಸಂಪೂರ್ಣ ಗುಣಮುಖರಾಗಲು ಸಾಧ್ಯ ಎಂದರು. ರೋಟರಿ ಕ್ಲಬ್ಬಿನ ಅಧ್ಯಕ್ಷರಾದ ರಾಹುಲ್ ಬಾವಾಜಿಯವರು ಸಾರ್ವಜನಿಕರ ಅನುಕೂಲಕ್ಕಾಗಿ ಈ ಶಿಬಿರವನ್ನು ಆಯೋಜಿಸಲಾಗಿದ್ದು, ಈ ಶಿಬಿರದ ಪ್ರಯೋಜನವನ್ನು ಪಡೆದುಕೊಳ್ಳುವಂತೆ ಕರೆ ನೀಡಿದರು. ಹುಬ್ಬಳ್ಳಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯ ವೈದ್ಯರಾದ ಡಾಕ್ಟರ್ ಆದಿತ್ಯ ನಂದನ್ ಅವರು ಕ್ಯಾನ್ಸರ್ನ ರೋಗ ಲಕ್ಷಣಗಳ ಬಗ್ಗೆ ಮಾಹಿತಿಯನ್ನು ನೀಡಿದರು. ಶಿಬಿರದಲ್ಲಿ ಚಿಕಿತ್ಸೆಗಾಗಿ ಆಯ್ಕೆಯಾದವರನ್ನು ಚಿಕಿತ್ಸೆಗೆ ಕಳುಹಿಸುವ ಮುನ್ನ ನಗರದ ವೈದ್ಯರು ಪರೀಕ್ಷಿಸಿದ ನಂತರವೇ ಕಳುಹಿಸಲಾಗುತ್ತದೆ. ಇಲ್ಲವೇ ಆಯ್ಕೆಯಾದವರು ಸ್ಥಳೀಯ ವೈದ್ಯರಲ್ಲಿ ಪರೀಕ್ಷೆಗೆ ಒಳಪಡಿಸುವಂತೆ ಸೂಚನೆಯನ್ನು ನೀಡಲಾಯಿತು. ಈ ಸಂದರ್ಭದಲ್ಲಿ ಸಾರ್ವಜನಿಕ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಅನಿಲ್ ಕುಮಾರ್ ನಾಯ್ಕ್, ರೋಟರಿ ಕ್ಲಬ್ಬಿನ ಪ್ರಧಾನ ಕಾರ್ಯದರ್ಶಿ ಅಶುತೋಷ್ ಕುಮಾರ್ ರಾಯ್, ಖಜಾಂಚಿ Leo Pinto, event chairman doctor Anoop Mardolkar ಹಾಗೂ ರೋಟರಿ ಕ್ಲಬ್ಬಿನ ಪದಾಧಿಕಾರಿಗಳು ಮತ್ತು ಸದಸ್ಯರು, ಸಾರ್ವಜನಿಕ ಆಸ್ಪತ್ರೆಯ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಡಾಕ್ಟರ್ ಧ್ಯಾನದೀಪ್ ಗಾಂವ್ಕರ್ ಅವರು ನಿರೂಪಿಸಿದರು. ಉದ್ಘಾಟನಾ ಕಾರ್ಯಕ್ರಮ ಮುಗಿದ ಬಳಿಕ ಇಂದು ಶುಕ್ರವಾರ ಬೆಳಿಗ್ಗೆ 11:30 ಗಂಟೆ ನಂತರ ಕ್ಯಾನ್ಸರ್ ತಪಾಸಣಾ ಶಿಬಿರವು ಜರುಗಿತು.
ಇಲ್ಲಿ ಮತ್ತು ಹುಬ್ಳಿ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ವತಿಯಿಂದ ನಾವು ಇವತ್ತು ಒಂದು ಕ್ಯಾನ್ಸರ್ ಸ್ಕ್ರೀನಿಂಗ್ ಪ್ರೋಗ್ರಾಮನ್ನು ಹಮ್ಮಿಕೊಂಡಿದ್ದೀವಿ. ಸೊ ನೀವೆಲ್ಲರೂ ಕೂಡ ಇದ್ರದ್ದೊಂದು ಸದುಪಯೋಗ ತಗೋಬೇಕಂತೇಳಿ ನಾನು ಹೇಳ್ತೀನಿ. ಹಾಗೆ ಇಲ್ಲಿ ಬಂದಂಥ ಎಲ್ಲರಿಗೂ ಕೂಡ ಸ್ವಾಗತ ಬಯಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ನಡೀತಾ ಇರ್ತವೆ, ಎಲ್ಲ ನಡೀತಾ ಇರ್ತವೆ. ಈಗ ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಸ್, ಪ್ರೈವೇಟ್ ಒಂದು ಸಂಘಗಳು ಬಂದ್ಬಿಟ್ಟು ಈ ತರ ಒಂದು ಕ್ಯಾಂಪ್ ಮಾಡೋದ್ರಿಂದ ಏನೋ ಒಂದೆರಡು ಮಿಸ್ ಆಗಿರ್ತವೆ. ಯಾರೋ ಒಂದ್ ಜನರಿಗೆ ಒಂದು ಆ ಟೈಮಿಗೆ ಒಂದಿನ ನಾವು ಕ್ಯಾಂಪ್ ಇಟ್ಟಾಗ ಅಥವಾ ಇದಾಗ ತೋರ್ಸ್ಲಿಕ್ಕೆ ಆಗಿರಲ್ಲ. ಅಂತವರೆಲ್ಲವೂ ಲೈಕ್ ಒಂದು ಕವರೇಜ್ ಆಗ್ತಾ ಇರುತ್ತೆ ನಮ್ಗೆ. ಸೊ ಎಲ್ಲರಿಗೂ ಒಂದು ಸ್ಕ್ರೀನಿಂಗ್ ಒಂದು ಇದಾದಂಗೆ ಆಗಿ ಜನರ ಅವರ ಹೆಲ್ತ್ ಬಗ್ಗೆ ಒಂದು ಅರಿವು ಮೂಡಿ, ಅದ್ರ ಬಗ್ಗೆ ಏನಾದ್ರು ತೊಂದರೆ ಇದ್ದರೆ ಅದನ್ನ ಚಿಕಿತ್ಸೆ ಮಾಡಿಕೊಂಡು, ಸೊ ಅವ್ರಿಗೆ ಇನ್ನು ಮತ್ತೆ ಇದರಲ್ಲಿ ಗೈಡೆನ್ಸ್ ಬಹಳ ಇದೆ. ಈಗ ಎಲ್ಲ ಈಗ ಮೊದಲೇ ಈ ಒಂದು ಕಾಯಿಲೆ ಆಗಿದ್ರೆ ಅದ್ರ ಟ್ರೀಟ್ಮೆಂಟ್ಗೆ ಹಣ ಇಲ್ಲದೆ ಒದ್ದಾಡ್ತಿದ್ರು.
We want to detect in stage 1 or stage 2. Most patient which come to us is in stage 3, stage 4. So at that moment, the amount of surgery or resection which we did, post surgery, chemo and radiation, the morbidity of the patient goes to a very high level. The overall survival after stage 4 is 2 years to 3 years. The same thing if we detect at stage 1, the probability and the prognosis increases to 10 years plus. So our aim to conduct this camp is to detect cancer at an early stage and prevent the lifelong disability of the patient. So I hope we get a good amount of patient and we can serve with the help of Rotary Club. Thank you.
2-3 years, because to make awareness to the people about the cancer. ಇದು ಕ್ಯಾನ್ಸರ್ ಆ್ಯಕ್ಚುಲಿ ಮೊದಲಿಂದ ಇತ್ತು, ಬಟ್ ಇತ್ತಿತ್ತಲಾಗೆ ಬಹಳಷ್ಟು facilities like scanning, CT scan, then oncologist ಭಾಳ ಮಂದಿ ಆಗಿದ್ದಾರೆ. ಈಗ ನಾವೆಲ್ಲ MS ಮಾಡುವಾಗ cancer hospital Hubli, doctor RB Patil ಅವರು ನಾರ್ತ್ ಕರ್ನಾಟಕನಲ್ಲಿ ಫಸ್ಟ್ ಟೈಮ್ ಅವರು ಕ್ಯಾನ್ಸರ್ ಹಾಸ್ಪಿಟಲ್ ಶುರು ಮಾಡಿದರು. ಮೊಟ್ಟ ಮೊದಲಾಗಿ ಕಿದ್ವಾಯಿ ಮೆಮೋರಿಯಲ್ ಹಾಸ್ಪಿಟಲ್ ಒಂದ ನಮ್ಮ ಕರ್ನಾಟಕನಲ್ಲಿ ಇತ್ತು. ಸೊ ಭಾಳಷ್ಟಾಗಿದೆ. ಈಗ ಹುಬ್ಳಿನಲ್ಲಿನೂ I think 2-3 onco hospitals are there. ಬೆಲ್ಗಾಮ್ನಲ್ಲಿ KLE ಇದೆ, and I think more than 20-30 oncologist ಅದಾರ. ಮೆಡಿಕಲ್ ಆಂಕಾಲಜಿಸ್ಟ್ ಮತ್ತು ಸರ್ಜಿಕಲ್. ಮೆಡಿಕಲ್ ಅಂದ್ರೆ ಕೀಮೋ ಎಲ್ಲ ಕೊಡ್ತಾರಲ್ಲ. ಸೊ ನಮ್ಮ ಇಂಡಿಯಾನಲ್ಲಿ ಇಲ್ಲಿಟ್ರಸಿ, ಇಗ್ನೋರೆನ್ಸ್ ಅಂದ್ರೆ ನಮ್ಮಲ್ಲಿ ಬಹಳಷ್ಟು ಮಂದಿ ನಾವು ಇಗ್ನೋರ್ ಮಾಡ್ತೇವೆ ಯಾವುದೋ ಒಂದು ಸಿಂಪ್ಟಮ್ ಇದ್ರೆ. ಅದರಿಂದ ಅವರು ಡಾಕ್ಟರ್ ಹೇಳಿದಾಗೆ ಥರ್ಡ್ ಸ್ಟೇಜ್, ಫೋರ್ತ್ ಸ್ಟೇಜ್ನಲ್ಲಿ ಬರುತ್ತೆ. ಸೊ ನಮ್ಮ ತಿಳುವಳಿಕೆ ಕೊಡೋದು ಮೇನ್ ಉದ್ದೇಶ. ನೀವು ನೋಡಿರ್ಬೋದು, ಯಾವುದೋ ಒಂದು ಕ್ಯಾನ್ಸರ್ ಹಾಸ್ಪಿಟಲ್ ಮುಂದೆ ಒಂದು ದೊಡ್ಡ ಹೋರ್ಡಿಂಗ್ ಇರ್ತ, ಒಂದು 10 ಪಾಯಿಂಟ್ ಇರ್ತಾವೆ. ಕುತ್ತಿಗೆನಲ್ಲಿ ಗಂಟು ಬಂತು, ಮಲೆನಲ್ಲಿ ಗಂಟು ಬಂತು, ಸಂಡಾಸ್ನಲ್ಲಿ ರಕ್ತ ಹೋತು, ಎಲ್ಲೇನೋ ಯಾವುದೋ ಒಂದು ಅಬ್ನಾರ್ಮಲ್ ಗಂಟಿದ್ರೆ ನೀವು ತಾಬಡ್ತೋಬ್ ನಿಮ್ಮ ಲೋಕಲ್ ಡಾಕ್ಟ್ರಿಗೆ ಕನ್ಸಲ್ಟ್ ಮಾಡಿ. ಯಾವುದೋ ಒಂದು ಸರ್ಜನಿಗೆ, ಫಿಸಿಷಿಯನ್ಗೆ, ಒಂದು ಜನರಲ್ ಪ್ರಾಕ್ಟೀಸ್ ಡಾಕ್ಟ್ರಿಗೆ ಏನಿಲ್ಲ ಲೈಕ್ ಹೇಳಿದ್ರು ಅವರು ಚೆಕ್ ಮಾಡಿ ಅವರು ಆ ಸ್ಪೆಷಾಲಿಟಿಗೆ ಹೇಳ್ತಾರೆ. ಸೊ ಸೌಲಭ್ಯ ಭಾಳ ಇದೆ, ಟೆಕ್ನಿಕ್ಸ್ನು ಭಾಳ ಇದೆ, ಬಟ್ ಅದು ಯುಟಿಲಿಟಿ ಮಾಡಬೇಕು. ಈಗ ಡಾಕ್ಟರ್ ಹೇಳಿದರು first stage, second stage, third stage, fourth stage. First stage ಅಂದರೆ ಲೋಕಲ್, ಆ ಜಾಗಿನಲ್ಲಿ ಅಷ್ಟೇ ಇರುತ್ತೆ. ಸೊ ಅದು ಕ್ಯೂರೇಬಲ್. ಈಗ ಬ್ರೆಸ್ಟ್ ಕ್ಯಾನ್ಸರ್ ಕ್ಯೂರೇಬಲ್ ಇದೆ, ಥೈರಾಯ್ಡ್ ಕ್ಯಾನ್ಸರ್ ಕ್ಯೂರೇಬಲ್ ಇದೆ. ಅರ್ಲಿ ಈ ನಮ್ಮ ಇಂಡಿಯಾನಲ್ಲಿ ಸರ್ವಿಕ್ಸ್ ಕ್ಯಾನ್ಸರ್ ಅಂತೇವೆ, ಅಂದ್ರೆ ಗರ್ಭಚೀಲ ಬಾಯಿಗೆ ಏನು ಕ್ಯಾನ್ಸರ್ ಇತ್ತಲ್ಲ, ಎಸ್ಪೆಷಲಿ ರೂರಲ್ ಪೀಪಲ್ನಲ್ಲಿ ತುಂಬ ಕಾಮನ್. ಆ್ಯಂಡ್ ಮ್ಯಾನಿ ಟೈಮ್ಸ್ ಅವರು ಬಿಳೆ ಮುಟ್ಟು ಬಿಳೆ ಮುಟ್ಟು ಅಂಥೇಳಿ ನಿಗ್ಲೆಕ್ಟ್ ಮಾಡ್ತಾರೆ. ಸೊ ನಮ್ಮ ಒಂದು ಡಾಕ್ಟರ್ಸ್ ಮೇನ್ ಡ್ಯೂಟಿ ಅಂದ್ರೆ ನಾವು ಅವ್ರಿಗೆ ಬಂದ ಕೂಡಲೇ ಒಂದು ಎರಡು ಕೋರ್ಸ್ ಟ್ರೀಟ್ಮೆಂಟ್ ಕೊಡ್ತೇವೆ. ಕಮ್ಮಿ ಆಗ್ಲಿಕ್ಕೆ ಕೂಡ ಒಂದು simple PV examination, vaginal examination by any MBBS lady doctor will diagnose the cases very early. ಮತ್ತೊಂದು ಸಿಂಪಲ್ ಪ್ಯಾಪ್ ಸ್ಮೇರ್ ಅಂತಾರೆ, ಅಂದ್ರೆ ಒಂದು ಜಸ್ಟ್ ಅದ್ರದ್ದು ಒಂದು ಬಿಳಿ ಮುಟ್ಟು ಚೆಕ್ ಮಾಡಿದ್ರೆ ಗೊತ್ತಾಗ್ತದೆ. Then it is followed by biopsy ಅಂತ ಒಂದು ಸಣ್ಣ ಅದು. ಇವೆಲ್ಲ ಭಾಳ almost free, can be done or very reasonable cost. ಮತ್ತೊಂದಲ್ಲಿ ಮಂದಿನಲ್ಲಿ ಏನಿದೆ, ಕ್ಯಾನ್ಸರ್ ಟ್ರೀಟ್ಮೆಂಟ್ ಅಂದ ಕೂಡಲೇ ಕಾಸ್ಟ್ಲಿ ಅಂತ ಅದು ನಮ್ಮ ಮೂಢನಂಬಿಕೆ ಇದೆ. ಈಗ ಗೌರ್ಮೆಂಟ್ ಸ್ಕೀಮ್ನಲ್ಲಿ BPL card ಮಂದಿಗೆ almost radiation free, chemotherapy free, surgery free and ಎಲ್ಲ ಪ್ರೈವೇಟ್ ಹಾಸ್ಪಿಟಲ್ಸ್ನಲ್ಲಿನೂ ಈ ಸ್ಕೀಮ್ ಇದೆ. ಈವನ್ SCG ಆಗಲಿ, I think ಇವ್ರನಲ್ಲಿ ಇದ್ರೆ maybe marginal cost they will have to bear. So ನಮ್ಮ ಈ ಕ್ಯಾಂಪಿನ ಮೇನ್ ಉದ್ದೇಶ ಅಂದರೆ detection, early detection, diagnosis and treatment, so we can save life. So ನಾವು ಪ್ರತಿಯೊಬ್ಬರ ಈ ತಿಳುವಳಿಕೆ ಕ್ಯಾಂಪ್ ಮಾಡಬೇಕು. ಮತ್ತು ನಾ ರೋಟ್ರಿ ಅವ್ರಿಗೆ ರಿಕ್ವೆಸ್ಟ್ ಮಾಡ್ತೀನಿ, ನಮ್ಮ ಪ್ರೆಸಿಡೆಂಟ್ರಿಗೆ, ಹೋರ್ಡಿಂಗ್ಸ್ ಮಾಡ್ಬೋದು ನಾವು. ಒಂದು ಎರಡು ಮೂರು ಹೋರ್ಡಿಂಗ್ ಮಾಡಿ, I can sponsor one hoarding in ನಮ್ಮ ಮೇನ್ ಬಸ್ ಸ್ಟ್ಯಾಂಡಲ್ಲಿ, ನಮ್ಮ ಹಾಸ್ಪಿಟಲ್ ಮುಂದ್ಗಡೆ, ಪಬ್ಲಿಕ್ ವೆಸ್ಟ್ ಕೋಸ್ಟ್ ಮೇನ್ ಗೇಟ್ನಲ್ಲಿ ಹೋರ್ಡಿಂಗ್ಸ್ ಹಾಕಿದ್ರೆ, ಈ ಒಂದು ನಾವೇನ್ ಮಾಡ್ತೇವೆ, ಕ್ಯಾಂಪ್ ಸಲುವಾಗಿ ಅಷ್ಟೇ ಒಂದೆರಡು ಹೋರ್ಡಿಂಗ್ ಹಾಕಿ ತೆಗೆದು ಬಿಡ್ತೇವೆ. ಸೊ ಈ ಕ್ಯಾಂಪ್ ಉದ್ದೇಶ ಅಂದ್ರೆ ಮೇಕ್ ಅವೇರ್ನೆಸ್ ಅಂಡ್ ನೀವು ನಾವು ರೆಫರೆನ್ಸ್ ಕೊಟ್ರೆ we can get them treatment free in the schemes, or even we sponsor, Rotary ಆಗಲಿ, ಕೆಲವು voluntary organizations, they will sponsor. So ಈ ಇಂಥ ಕ್ಯಾಂಪ್ ನಾವು ಇಯರ್ಲಿ ಒನ್ಸ್ ಆರ್ ಟ್ವೈಸ್ ಮಾಡಿ ಎಮಿನೆಂಟ್ ಡಾಕ್ಟರ್ಸ್ ಕರೆದ ಇವೆಲ್ಲ ಡಿಟೆಕ್ಟ್ ಅಂಡ್ ಅಡ್ವೈಸ್ ಮಾಡಿದ್ರೆ ನನ್ನ ಸ್ವಲ್ಪ ಮಟ್ಟಿಗೆ ಮಂದಿಗೆ ಯೂಸ್ ಆಗ್ಬೋದು ಅಂತ ಹೇಳಿ. So I wish the camp a success and I thank doctor who has come all the way from Hubli. I think he has come for the first time in this region.
को तहे दिल से धन्यवाद देता हूँ रोटरी परिवार की तरफ से। मैं डॉक्टर अनिल कुमार जी को भी धन्यवाद देता हूँ और rotary club की तरफ से। हमारे रिस्पेक्टेड रोटेरियंस जो भी आए हैं, डॉक्टर सर हैं, बिरादर सर है, तिवारी सर, जो भी सीनियर रोटेरियंस, उनको भी धन्यवाद देता हूँ। मैं यहाँ कैंसर से पीड़ित जो है या अपना चेक कराना चाहते हैं डांडेली जन, उनको भी धन्यवाद देता हूँ। आप लोग चेक।